ಶಲೋಮ್, ನಿಮಗೆ ಸಮಾಧಾನವಾಗಲಿ. ದೇವರು ನಿಮ್ಮ ಸಂಗಡವಿದ್ದು ನಿಮ್ಮನ್ನು ಆಶೀರ್ವದಿಸಿ ನಿಮ್ಮನ್ನು ಮುನ್ನಡೆಸಲಿ. ನಾನು ಕ್ರಿಸ್ತನಲ್ಲಿ ಸೇವಕ Prasanna Kumar. ಬನ್ನಿ, ಈ ದಿನ ಒಂದು ವಿಷಯವನ್ನು ಧ್ಯಾನಿಸಿಕೊಳ್ಳೋಣ. ಪ್ರಿಯ ದೇವ ಮಗುವೆ, ಇಂದು ನಾನು ಮಾತಾಡಲಿಕ್ಕಿರುವಂಥ ವಿಷಯ, ನಿಮ್ಮ ಆತ್ಮ ಕಾಯುವವರನ್ನ ನೀವು ಮರೆಯಬೇಡಿ. ನಿಮ್ಮ ಆತ್ಮವನ್ನು ಕಾಯುವವರನ್ನ ನೀವು ಮರೆಯಬೇಡಿ ಎಂಬ ವಿಷಯದಲ್ಲಿ ಇಂದು ನಾನು ಮಾತಾಡುವವನಾಗಿದ್ದೇನೆ. ನಮ್ಮ ಬೈಬಲನ್ನು ಇಬ್ರಿಯರಿಗೆ ಬರೆದ ಪತ್ರಿಕೆ ಹದಿಮೂರನೇ ಅಧ್ಯಾಯದ ಹದಿನೆಂಟನೇ ವಚನಕ್ಕೆ ತಿರುಗಿಸಬೇಕೆಂಬುದಾಗಿ ಪ್ರೀತಿಯಿಂದ ನಾನು ಕೇಳಿಕೊಳ್ಳುವವನಾಗಿದ್ದೇನೆ. ಆ ವಾಕ್ಯದಲ್ಲಿ ಹೀಗೆ ಹೇಳ್ತದೇನಪ್ಪ ಅಂತ ಹೇಳಿದ್ರೆ, ನಿಮ್ಮ ನಾಯಕರಿಗೆ ವಿಧೇಯರಾಗಿದ್ದು ಅವರಿಗೆ ಅಧೀನರಾಗಿರ್ರಿ, ಯಾಕಂದರೆ ಅವರು ಲೆಕ್ಕ ಒಪ್ಪಿಸಬೇಕಾದವರಾಗಿ ನಿಮ್ಮ ಆತ್ಮಗಳನ್ನು ಕಾಯುವವರಾಗಿದ್ದಾರೆ. ಅವರು ವ್ಯಸನ ಪಡದೆ ಸಂತೋಷದಿಂದ ಇದನ್ನು ಮಾಡುವವರಾಗಿರಲಿ, ಅವರು ವ್ಯಸನದಿಂದಿರುವುದು ನಿಮಗೆ ಪ್ರಯೋಜನಕರವಾದದ್ದಲ್ಲ ಅಂಥೇಳಿ ಈ ವಾಕ್ಯ ಭಾಗ ಹೇಳ್ತದೆ. ಜಾಗ್ರತೆ ಕೇಳಿಸ್ಕೊಳ್ರಿ. ನಾನಿವತ್ತು ಮಾತಾಡ್ತಿರುವಂಥದ್ದು ಸೇವಕರ ಕಡೆಗೆ ನಾವು ಏನು ಮಾಡಬೇಕು, ಸೇವಕರಿಗೆ ನಾವು ಹೇಗೆ ನಡ್ಕೊಳ್ಬೇಕು ಅನ್ನುವಂಥ ವಿಷಯವನ್ನು ನಾನಿಂದು ನಿಮ್ಮ ಮಧ್ಯದಲ್ಲಿ ಮಾತಾಡುವವನಾಗಿದ್ದೇನೆ. ಮೇ ಬಿ ಅದು ನಿಮಗೆ ಇಷ್ಟ ಆಗ್ತದೋ ಇಲ್ವೋ ನನಗೆ ಗೊತ್ತಿಲ್ಲ. ಆದರೂ ಸಹ ನಾನಿವತ್ತು ಹೇಳುವಂಥದ್ದು ಸ್ವಲ್ಪ ಸಮಯ ದೇವರ ವಾಕ್ಯದ ಮುಂದೆ ಕಾದುಕೋ. ಯಾಕಂತ ಹೇಳಿದ್ರೆ ಒಬ್ಬ ದೇವರ ಸೇವಕನಾಗಿ ನಾನಿಂದು ನಿಮಗೆ ಕೊಡುವಂಥ ಒಂದು ಸಣ್ಣ ಸಲಹೆ ಅದೇನಾಗಿರುತ್ತೆ ಅಂತೇಳಿ ನಿಮಗೆ ಅರ್ಥ ಆಗುವಂಥದ್ದಾಗಿದೆ. ಓಕೆ, ಈ ವಾಕ್ಯ ಭಾಗದಲ್ಲಿ ಹೀಗೆ ಹೇಳ್ತದೇನಪ್ಪ ಅಂತ ಹೇಳಿದ್ರೆ, ನಿಮ್ಮ ಆತ್ಮೀಯ ನಾಯಕರಿಗೆ ವಿಧೇಯರಾಗಿದ್ದು ಅವರಿಗೆ ಅಧೀನರಾಗಿರ್ರಿ ಅಂಥೇಳಿ ಮಾತಾಡ್ತದೆ. ಓಕೆ, ಜಾಗ್ರತೆ ಕೇಳಿಸ್ಕೊಳ್ರಿ. ದೇವರ ಸೇವಕರಿಗೆ ಅಧೀನವಾಗಿರೋದು ಅನ್ನುವಂಥ ವಿಷಯ ಬಂದಾಗ ಈ ಅಧೀನ ಆಗ್ಬೇಕು ಅಂತ ಹೇಳಿದ್ಯಾರು? ದೇವರ ಸೇವಕರ? ದೇವರ ಸೇವಕರದನ್ನ ಬಯಸ್ತಾರ? ಇಲ್ಲ ಪ್ರಿಯ ದೇವ ಮಗುವೆ, ದೇವರ ಸೇವಕರಿಗೆ ವಿಧೇಯ ಆಗ್ಬೇಕು, ಅಧೀನ ಆಗ್ಬೇಕಂತೇಳಿ ಬಯಸ್ತಿರೋದು ಯಾರಪ್ಪ ಅಂತ ಹೇಳಿದ್ರೆ ದೇವರು. ದೇವರು ಇದನ್ನ ಬಯಸ್ತಾನಂತ ನಮ್ಗೆ ಹೇಗೆ ಗೊತ್ತಾಗ್ತದೆ? ಈ ವಾಕ್ಯವನ್ನ ಬರೆಸಿದ್ಯಾರು? ದೇವರು. ಹಾಗಾಗಿ ದೇವರು ಅದನ್ನ ಬಯಸುವನಾಗಿದ್ದ. ನೀವು ಯಾರು ಅಂದ್ಕೊಳ್ಬೇಡ್ರಿ, ಓ ಸೇವಕರು ಸೇವಕರಿಗೆ ಸಪೋರ್ಟ್ ಆಗಿ ಮಾತಾಡ್ತಾರಂತ. ಇಲ್ಲ ಪ್ರಿಯ ದೇವ ಮಗುವೆ, ದೇವರು ಅದನ್ನ ಬಯಸುವವನಾಗಿದ್ದಾನೆ. ಏನನ್ನ? ದೇವರ ಸೇವಕರಿಗೆ ವಿಧೇಯವಾಗಿದ್ದು ಅಧೀನವಾಗಿ ನಡೆಯುವಂಥದ್ದು. ಓಕೆ, ಜಾಗ್ರತೆ ಕೇಳಿಸ್ಕೊಳ್ರಿ. ಈ ಅಧೀನವಾಗಿರೋದು ಅಥವಾ ವಿಧೇಯ ಆಗೋದಂದ್ರೆ ಸೇವಕರಿಗೆ ದಾಸರಾಗಿರೋದು ಅಂತದ್ರ ಅರ್ಥನಾ? ನೋಡ್ರಿ, ಭಾಳ ಜನರು ಏನ್ ಮಾಡ್ತಾರಪ್ಪ ಅಂತ ಹೇಳಿದ್ರೆ, ಇವತ್ತಿನ ಕಾಲದಲ್ಲಿ ಎರಡು ರೀತಿಯ ವಿಶ್ವಾಸಿಗಳನ್ನು ನೋಡ್ತೇನೆ. ನನ್ನ ಇಪ್ಪತ್ತ ಐದು ಇಪ್ಪತ್ತಾರು ವರ್ಷ ಸೇವೆ ಒಳಗೆ ನಾನು ಎರಡು ರೀತಿಯ ಜನರನ್ನು ನೋಡಿದ್ದೇನೆ. ಒಂದು, ದೇವರ ಸೇವಕರನ್ನ ದೇವರ ಹಾಗೆ ಆರಾಧಿಸುವಂಥ ಜನರು. ಇನ್ನೊಂದು ಕಡೆ ಜನರಂತವರಪ್ಪ ಅಂದ್ರೆ ದೇವರ ಸೇವಕರನ್ನ ಬಹಳ ತುಚ್ಛವಾಗಿ, ಬಹಳ ಕೇವಲವಾಗಿ ನೋಡಿಕೊಳ್ಳುವಂಥ ಜನರು. ಹಾಗಾದ್ರೆ ಇದೆರಡೂ ಸರಿನಾ? ಇದೆರಡೂ ತಪ್ಪಾಗಿದೆ. ದೇವರ ಸೇವಕರನ್ನ ದೇವರಾಗಿ ಆರಾಧಿಸೋದು ತಪ್ಪು, ದೇವರ ಸೇವಕರನ್ನ ಬಹಳ ತುಚ್ಛವಾಗಿ ಬಹಳ ಕೇವಲವಾಗಿ ನೋಡೋದು ತಪ್ಪಾಗಿರ್ತದೆ. ಹಾಗಾದ್ರೆ ಇಲ್ಲಿ ದೇವ್ರು ಏನ್ ಹೇಳ್ತಾ ಇದ್ದಾರೆ? ದೇವರ ಸೇವಕರಿಗೆ ವಿಧೇಯರಾಗ್ರಿ ಅಂದ್ರೆ ಅಥವಾ ಅವರಿಗೆ ಅಧೀನ ಆಗ್ರಿ ಅಂದ್ರೆ ಅದರ ಅರ್ಥ ಅವ್ರಿಗೆ ದಾಸರಾಗಿರ್ರಿ ಅಂತೇಳ? ಇಲ್ಲ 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 ಇಲ್ಲ, ದಾಸತ್ವದಲ್ಲಿ ಇರ್ಬೇಕಂತೇಳಿ ದೇವ್ರ ಚಿತ್ತ ಅಲ್ಲ. ಹಾಗಾದ್ರೆ ದೇವ್ರ ಚಿತ್ತ ಏನಪ್ಪಾ ಅಂತ ಹೇಳಿದ್ರೆ, ದೇವರ ಸೇವಕನು ಒಂದು ಮಾರ್ಗದಲ್ಲಿ ನಡೀತಾ ಇರ್ತಾನೆ, ಆ ಮಾರ್ಗದಲ್ಲಿ ಇರ್ರಿ ಅನ್ನೋದೇ ಅಧೀನವಾಗಿರ್ರಿ ಅನ್ನುವಂಥ ಪದದ ಅರ್ಥ ಆಗಿರ್ತದೆ. ವಿಧೇಯತೆ ಮತ್ತು ಅಧೀನತೆಯ ವಿಷಯವನ್ನ ನಾನು ನಿಮಗೆ ವಿವರಿಸ್ತೀನಿ, ಕೇಳಿಸ್ಕೊಳ್ರಿ. ವಿಧೇಯತೆ ಅಂದ್ರೆ ಸೇವಕರು ಒಂದು ಮಾತು ಹೇಳಿದ್ರೆ ಅದನ್ನು ಕೇಳಬೇಕು, ಇದು ವಿಧೇಯತೆ. ಒಂದು ಮಾತನ್ನ ಹೇಳಿದ್ದನ್ನ ಯಾರಾದರೂ ಒಂದು ಮಾತು ಹೇಳಿದ್ರೆ ನಾವು ಕೇಳ್ತೀವಲ್ಲ, ಅದು ವಿಧೇಯತೆ. ಅಧೀನತೆ ಅಂದ್ರೆ ಅವ್ರನ್ನ ದಾಟಿ ಹೋಗದೆ ಅವರ ಒಳಗೆ ಅವರ ಕೆಳಗೆ ಇರುವಂಥದ್ದು ಆಗಿರ್ತದೆ. ಈಗ ಯಾಕೆ ನಾವು ವಿಧೇಯ ಆಗಿರ್ಬೇಕು, ಯಾಕೆ ನಾವು ಅಧೀನ ಆಗಿರ್ಬೇಕಂತ ಹೇಳಿದ್ರೆ, ವಾಕ್ಯ ಹೇಳ್ತದೇನಪ್ಪ ಅಂತ ಹೇಳಿದ್ರೆ, ಅವರು ಅಂದ್ರೆ ಸೇವಕರು ಲೆಕ್ಕ ಒಪ್ಪಿಸಬೇಕಾದವರಾಗಿ ನಿಮ್ಮ ಆತ್ಮಗಳನ್ನ ಕಾಯುವವರಾಗಿದ್ದಾರೆ. ಜಾಗ್ರತೆ ಕೇಳಿಸ್ಕೊಳ್ರಿ, ಆತ್ಮಗಳನ್ನ ಕಾಯುವವನು ಸೇವಕನಾಗಿರ್ತಾನೆ. ಹಾಗಾಗಿ ಜಾಗ್ರತೆ ಕೇಳಿಸ್ಕೊಳ್ರಿ, ಒಬ್ಬ ಸೇವಕ ಆತ್ಮವನ್ನ ಕಾಯ್ತಾನಂತೆ. ಜಾಗ್ರತೆ ಕೇಳಿಸ್ಕೊಳ್ರಿ, ಈ ಆತ್ಮ ಕಾಯೋದು ಅಂದ್ರೆ ನಾನು ನಿಮ್ಗೆ ಏನಂತ ಹೇಳ್ಬಿಡ್ತೇನೆ. ಒಂದು ಸೈನ್ಯವನ್ನ ಮತ್ತು ಒಬ್ಬ ಅರಸನನ್ನ ನೀವು ನೋಡ್ರಿ, ಮತ್ತೆ ಇನ್ನೊಂದು ಕಡೆ ಒಬ್ಬ ಕುರುಬನನ್ನ ಮತ್ತೆ ಕುರಿಗಳನ್ನ ನೋಡ್ರಿ. ಈಗ ಸೈನ್ಯ ಮತ್ತು ಅರಸ ಯಾವುದಕ್ಕೆ ಹೋಗ್ತಾರಪ್ಪ ಅಂದ್ರೆ ಇನ್ನೊಂದು ರಾಜ್ಯವನ್ನ ಇನ್ನೊಂದು ದೇಶವನ್ನ ಸೋಲಿಸಿ ಅಲ್ಲಿರುವಂಥದ್ದನ್ನ ಸುಲ್ಕೊಂಡು ಬರ್ಲಿಕ್ಕೋಸ್ಕರವಾಗಿ ಹೋಗ್ತಾರೆ. ಆದ್ರೆ ಕುರಿ ಮತ್ತು ಕುರುಬ ಇಲ್ಲಿ ನಾವು ನೋಡ್ಬೇಕಾದ್ರೆ ಕುರುಬ ಏನ್ ಮಾಡ್ತಾನಪ್ಪ ಅಂತ ಹೇಳಿದ್ರೆ ಇನ್ನೊಂದು ಕುರಿಯನ್ನು ಸಂಪಾದಿಸೋದಕ್ಕೋಸ್ಕರ ಹೋಗಲ್ಲ, ಇರುವಂತ ಕುರಿಯನ್ನ ಕಾಯುವವನಾಗಿದ್ದಾನೆ. ಏನ್ ಕಾಯೋದಂದ್ರೆ ಏನು ಕೇಳಿಸ್ಕೊಡ್ರಿ, ಜಾಗ್ರತೆ ಕೇಳಿಸ್ಕೊಡ್ರಿ. ಕಾಯೋದಂದ್ರೆ ಏನಕ್ಕಪ್ಪ ಅಂದ್ರೆ ಕುರುಬ ಕುರಿಗಳನ್ನ ಎರಡು ರೀತಿಯಲ್ಲಿ ಕಾಯ್ತಾನೆ. ಒಂದು, ಇನ್ನೊಂದು ತಪ್ಪಾದಂಥ ಸ್ಥಳದಲ್ಲಿ, ತಪ್ಪಾದ ಹೊಲದಲ್ಲಿ, ತಪ್ಪಾದ ಕ್ಷೇತ್ರದಲ್ಲಿ, ಬೇಡವಾದ ಸ್ಥಳದಲ್ಲಿ ಹೋಗಿ ಮೇವು ತಿನ್ನದ ರೀತಿಯಲ್ಲಿ ಕಾಪಾಡ್ತಾನೆ, ಕಾಯ್ತಾನೆ. ಇನ್ನೊಂದು, ಯಾವುದಾದ್ರೂ ಪ್ರಾಣಿ ಅಟ್ಯಾಕ್ ಮಾಡೋದಾದ್ರೆ, ಯಾವುದಾದ್ರೂ ಪ್ರಾಣಿ ಅಟ್ಯಾಕ್ ಮಾಡೋದಾದ್ರೆ ಕಾಯುವವನಾಗಿದ್ದ. ಈಗ ಅದೇ ನಾವೊಬ್ಬ ಅರಸನನ್ನು ತಕೊಂಡ್ರಿ, ಈಗ ಅರಸನ್ ನಾವು ನೋಡೋದಾದ್ರೆ ಅರಸನು ಯುದ್ಧ ಮಾಡೋದಕ್ಕೋಸ್ಕರ ಹೋಗ್ತಾನೆ. ಆದ್ರೆ ಅವನ ಸೈನ್ಯಕ್ಕೆ ಏನಾದ್ರೂ ಯಾರಾದ್ರೂ ಅಟ್ಯಾಕ್ ಮಾಡೋದಾದ್ರೆ ಅವನು ಬಂದು ಎಲ್ಲಾರನ್ನು ಕಾಪಾಡೋದಿಲ್ಲ, ಎಲ್ಲಾರನ್ನು ಕಾಪಾಡೋದಿಲ್ಲ. ಇನ್ನು ಈ ಸೈನ್ಯವೇ ಹೋಗಿ ಏನ್ ಮಾಡ್ಬೇಕು? ರಾಜನನ್ನಾಗಿರ್ಬೋದು, ಅಧಿಪತಿಯನ್ನಾಗ್ಬೋದು, ಅವ್ರನ್ನ ಕಾಪಾಡ್ಬೇಕು. ಯಾರು? ಸೈನ್ಯ. ಈಗ ನೀವು ಆಲೋಚನೆ ಮಾಡ್ಕೊಳ್ರಿ, ದೇವರ ಸೇವಕನು ನಿಮ್ಮ ಆತ್ಮಗಳನ್ನ ಕಾಯ್ತಾನಂದ್ರೆ ನಿಮ್ಮ ಆತ್ಮಗಳನ್ನ ಕಾಯ್ಲಿಕ್ಕೆ ಯಾರಿಂದ ಸಾಧ್ಯ? ದೇವರ ಸೇವಕನ್ನ ಬಿಟ್ರೆ ನಿಮ್ಮ ಆತ್ಮಗಳನ್ನ ಕಾಯ್ಲಿಕ್ಕೆ ಯಾರಿಂದ ಸಾಧ್ಯ?
ಒಬ್ಬ ವಿಶ್ವಾಸಿ ಒಬ್ಬ ವಿಶ್ವಾಸಿ ಆತ್ಮವನ್ನ ಕಾಯ್ಬೋದಾ? ಇಲ್ಲ ರೀ. ಸೇವಕನಾಗಿದ್ರೆ, ಆ ವಿಶ್ವಾಸಿ ಒಂದು ವೇಳೆ ಸೇವಕನಾಗಿ ಕರೆಯಲ್ಪಟ್ಟಿದ್ರೆ ಅವನು ನಮ್ಮ ಆತ್ಮವನ್ನ ಕಾಯ್ಬೋದು. ಹಾಗಾದ್ರೆ ಒಬ್ಬ ವಿಶ್ವಾಸಿ ಆತ್ಮವನ್ನ ಕಾಯ್ಬೋದಾ? ಇಲ್ಲ, ಚಾನ್ಸ್ ಇಲ್ಲ. ನಮ್ಮ ತಂದೆ ತಾಯಿಗಳು ಆತ್ಮವನ್ನ ಕಾಯ್ಬೋದಾ? ಚಾನ್ಸ್ ಇಲ್ಲ. ನಮ್ಮ ಅಣ್ಣ ತಮ್ಮಂದ್ರು ನಮ್ಮ ಆತ್ಮವನ್ನ ಕಾಯ್ಬೋದಾ? ಇಲ್ಲ ರೀ, ಆಗೋದಿಲ್ಲ. ಅಕ್ಕ ತಂಗಿ ಕಾಯ್ಬೋದಾ? ನಮ್ಮ ಬಂಧು ಬಳಗ ಕಾಯ್ಬೋದಾ? ನಮ್ಮ ಸ್ನೇಹಿತರು ಕಾಯ್ಬೋದಾ? ಈ ಲೋಕದ ಸರ್ಕಾರ ಕಾಯ್ಬೋದಾ? ಈ ಲೋಕದ ಹಣ ಕಾಯ್ಬೋದಾ? ಈ ಲೋಕದ ವಜ್ರ ವೈಡೂರ್ಯಗಳು ಆಸ್ತಿಗಳು ಕಾಯ್ಬೋದಾ? ಯಾವುದು ಕಾಯಕ್ಕಾಗಲ್ಲ. ಒಂದು ಮಾತ್ರ ಕಾಯ್ಲಿಕ್ಕೆ ಸಾಧ್ಯ ನಿಮ್ಮ ಆತ್ಮವನ್ನ, ಅದು ದೇವರ ಸೇವಕನು ಮಾತ್ರವೇ. ದೇವರ ಸೇವಕನು ನಿಮ್ಮ ಆತ್ಮವನ್ನ ಕಾಯುವವನಾಗಿದ್ದಾನೆ. ಕೇಳಿಸ್ಕೊಳ್ರಿ, ಆ ಆತ್ಮವನ್ನ ಕದಿಬೇಕು, ಆ ಆತ್ಮವನ್ನ ತಕೊಂಡೋಗ್ಬೇಕಂತೇಳಿ ಕಾಯ್ತಿರೋ ಯಾರು ಗೊತ್ತಾ? ಸೈತಾನು. ನಿಮ್ಮ ಆತ್ಮವನ್ನ ಎಷ್ಟು ಮಾತ್ರಕ್ಕೂ ದೇವರ ರಾಜ್ಯಕ್ಕೆ ಬಿಡಬಾರ್ದಂತೇಳಿ ಸೈತಾನು ಎಲ್ಲಾ ರೀತಿಯಲ್ಲಿ ಪ್ರಯತ್ನ ಪಡ್ತಿದ್ದಾಗ ಮಾನವನಾದಂಥ ದೇವರ ಸೇವಕನು ಆ ಆತ್ಮವನ್ನ ಕಾಯೋದ್ರಲ್ಲಿ ಸೈತಾನೊಟ್ಟಿಗೆ ಫೈಟ್ ಮಾಡ್ಕೊಂತ ನಿಮ್ಮ ಆತ್ಮವನ್ನ ಕಾಯುವವನಾಗಿದ್ದ. ನಿಮಗೆ ಗೊತ್ತಾ, ನಿಮ್ಮ ಆತ್ಮವನ್ನ ಕಾಯ್ತಾ ಕಾಯ್ತಾ ಅವನು ಯಾರನ್ನೆಲ್ಲ ಎದುರಿಸ್ಬೇಕಾಗ್ತದೆ ಗೊತ್ತಾ? ಒಬ್ಬ ಸೇವಕನು ಯಾರನ್ನೆಲ್ಲ ಎದುರಿಸ್ಬೇಕಾಗ್ತದೆ ಗೊತ್ತಾ? ಏನೆಲ್ಲ ಎದುರಿಸ್ಬೇಕಾಗ್ತದೆ ಗೊತ್ತಾ? ಒಬ್ಬ ಸೇವಕನು ಲೋಕದಲ್ಲಿ ಮನುಷ್ಯನ ಮಾತ್ರ ಎದುರಿಸಲ್ಲ. ಕೇಳಿಸ್ಕೊಳ್ರಿ, ನಿಮ್ಮ ಆತ್ಮವನ್ನ ಕದಿಬೇಕೆಂಬುದಾಗಿರುವಂಥ ಸೈತಾನ್ನೇ ಎದುರಿಸುವವನಾಗಿದ್ದಾನೆ. ಅವನಿಗೆ ವಿರುದ್ಧವಾಗಿ ಫೈಟ್ ಮಾಡಿ, ಅವನಿಗೆ ವಿರುದ್ಧವಾಗಿ ಹೋರಾಡಿ ನಿಮ್ಮ ಆತ್ಮವನ್ನ ಕಾಯುವವನಾಗಿದ್ದಾನೆ. ಹಾಗಾದ್ರೆ ನಿಮ್ಮ ಆತ್ಮ ಕಾಯ್ಬೇಕಾದ್ರೆ ಮೇ ಬಿ ಆತನು ನಿಮ್ಮನ್ನ ಬೈಬೋದು, ಮೇ ಬಿ ನಿಮ್ಮನ್ನ ಖಂಡಿಸ್ಬೋದು, ಮೇ ಬಿ ನಿಮ್ಮನ್ನ ಗದರಿಸ್ಬೋದು. ಯಾರಿಗೋಸ್ಕರ? ಅದು ನಿಮ್ಮ ಒಳಿತಿಗೋಸ್ಕರ. ಕೇಳಿಸ್ಕೊಳ್ರಿ, ಈ ಎರಡು ವಿಷಯಗಳನ್ನ ನೆನಪಿಟ್ಕೊಳ್ರಿ. ದೇವ್ರ ಸೇವಕರ ವಿಷಯದಲ್ಲಿ ಎರಡು ವಿಷಯಗಳು ನೆನಪಿಡ್ಬೇಕು ನಿಮಗೆ. ಯಾವ ಸೇವಕ ಆ ಸೇವಕನ್ನೇ ಮಹಿಮೆ ಪಡಿಸ್ಬೇಕು, ಆ ಸೇವಕನ್ನೇ ಗೌರವಿಸ್ಬೇಕು, ಆ ಸೇವಕನ್ನೇ ಮೆಚ್ಚಿಸ್ಬೇಕಂತ ಬಯಸ್ತಾನೋ ಅಂಥ ಸೇವಕನ ವಿಷಯದಲ್ಲಿ ಜಾಗ್ರತೆ ಆಗಿರಿ. ಆದ್ರೆ ಅದನ್ನ ಬಿಟ್ಟು ಒಬ್ಬ ಸೇವಕ ಕ್ರಿಸ್ತನ್ನೇ ನಮಗೆ ತೋರಿಸ್ತಾನೆ, ಕ್ರಿಸ್ತನ ಬಳಿಗೆ ನಾವು ಹೋಗ್ಬೇಕಂತ ಬಯಸ್ತಾನೆ, ಕ್ರಿಸ್ತನು ಹೇಗಿರ್ಬೇಕಂತೇಳಿ ನಮ್ಮನ್ನ ಬಯಸ್ತಾನೋ ಹಾಗೆ ನಾವು ಇರ್ಬೇಕಂತೇಳಿ ಒಬ್ಬ ಸೇವಕ ನಮ್ಗೆ ಹೇಳೋದಾದ್ರೆ ಅವನ್ನ ಕಳ್ಕೊಳ್ಬೇಡ್ರಿ. ಅವನು ಎಷ್ಟೇ ಕಠಿಣ ಆಗಿರಲಿ, ಅವನು ಎಷ್ಟೇ ನಿಮಗೆ ಕಠೋರವಾಗಿ ಮಾತಾಡಲಿ, ಅವನನ್ನು ಮಾತ್ರ ನೀವು ಕಳ್ಕೊಬೇಡ್ರಿ. ಯಾಕಂತ ಹೇಳಿದ್ರೆ ಅವನು ನಿಮ್ಮ ಆತ್ಮವನ್ನ ದೇವರ ಬಳಿಗೆ ನಡೆಸುವವನಾಗಿದ್ದಾನೆ. ಪ್ರಿಯ ದೇವ ಮಗುವೇ, ನಾನೇನು ಹೇಳ್ತೀನಂದ್ರೆ ನಿಮ್ಮ ಆತ್ಮಗಳನ್ನ ಕಾಯುವಂಥ ಸೇವಕರಿಗೆ ಅಧೀನರಾಗಿರ್ರಿ. ಸೇವಕನಿಗೆ ಅಧೀನ ಆಗದೇ ಇರುವಂಥವನು ಎಷ್ಟು ಮಾತ್ರಕ್ಕೂ ದೇವರಿಗೆ ಅಧೀನ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಇದು ಹೇಗ್ ಪಾಸ್ಟ್ರೆ ಅಂತ ನೀವು ಕೇಳ್ಬೋದು. ಇದು ಹೇಗ್ ಪಾಸ್ಟ್ರೆ? ಯಾಕೆ ದೇವ್ರ ನಮ್ಮೊಟ್ಟಿಗೆ ಇಲ್ವಾ? ದೇವ್ರ ನಮ್ಮೊಟ್ಟಿಗೆ ಮಾತಾಡಲ್ವಾ? ದೇವರ ಸೇವಕರಿಲ್ದೆ ನಮ್ಮೊಟ್ಟಿಗೆ ದೇವ್ರು ಮಾತಾಡಲ್ವಾ? ನಿಮ್ಮೊಟ್ಟಿಗೆ ದೇವರಿದ್ದಾರೆ, ನಿಮ್ಮೊಟ್ಟಿಗೆ ದೇವರಿಲ್ಲ ಅಂತ ಹೇಳ್ತಾ ಇಲ್ಲ. ಹಾಗಾದ್ರೆ ದೇವರು ಏನಕ್ಕೆ ಸೇವಕನ ನೇಮಿಸಿದ್ದಾನೆ? ಆತನೇ ನಮ್ಮೊಟ್ಟಿಗಿರೋದಾದ್ರೆ, ಆತನೇ ವಿಶ್ವಾಸಿ ಒಟ್ಟಿಗೆ ಇರುವುದಾದ್ರೆ, ಆತನಿದ್ದಾನೆ, ಇಲ್ಲ ಅಂತ ನಾವು ಹೇಳೋದಿಲ್ಲ. ಹಾಗಾದ್ರೆ ದೇವರು ಯಾಕೆ ತನ್ನ ಸೇವಕನ ನೇಮಿಸಿದ್ನು? ಆತನೇ ಮಾತಾಡೋದಾದ್ರೆ, ಆತನೇ ನಮಗೆಲ್ಲ ನಡೆಸೋದಾದ್ರೆ ಸೇವಕನೇ ಹಾಕ್ಬೇಕಾಗಿತ್ತು. ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ.
ಸೇವಕನಿಲ್ಲದೆ ನಮ್ಮೊಟ್ಟಿಗೆ ದೇವರು ಮಾತಾಡಲ್ವಾ? ಮಾತಾಡ್ತಾರೆ. ಸೇವಕನಿಲ್ಲದೆ ದೇವರು ನಮ್ಮ ನಡೆಸಲ್ವಾ? ನಡೆಸ್ತಾರೆ. ಯಾಕಂದ್ರೆ ಎಲ್ಲಾ ಸಮಯದಲ್ಲಿ ಸೇವಕರು ನಮ್ಮೊಟ್ಟಿಗೆ ಇರೋಲ್ಲ, ದೇವರು ನಮ್ಮೊಟ್ಟಿಗೆ ಇರ್ತಾರೆ. ಆದ್ರೆ ನಾನೇನ್ ಹೇಳ್ತೀನಿ ಅಂದ್ರೆ, ಈ ಲೋಕದಲ್ಲಿ ನಿಮ್ಮ ಆತ್ಮವನ್ನ ಕಾಯುವಂಥವನು ಯಾರು ಗೊತ್ತಾ? ಅದು ಸೇವಕನೇ ಆಗಿರ್ತಾನೆ. ಹಾಗಾಗಿ ಪ್ರಿಯ ದೇವ ಮಗುವೆ, ನಾನು ಹೇಳೋದನ್ನು ಜಾಗ್ರತೆ ಕೇಳಿಸ್ಕೋ. ಈ ವಿಷಯವನ್ನು ಅವ್ರು ಆಸಕ್ತಿಯಿಂದ ಮಾಡಬೇಕು. ದೇವರ ಸೇವಕ ಕೇಳಿಸ್ಕೊಡ್ರಿ, ಜಾಗ್ರತೆ ಕೇಳಿಸ್ಕೊಡ್ರಿ. ನೀವು ಹಣ ಕೊಡೋದ್ರ ಮುಖಾಂತರವಾಗಿ, ನೀವು ಒಬ್ಬರಿಗೆ ಗಿಫ್ಟ್ ಕೊಡೋದ್ರ ಮುಖಾಂತರವಾಗಿ, ನೀವು ಏನಾದರೂ ಕೊಡೋದ್ರಿಂದ ಒಬ್ಬ ಸೇವಕ ಬಹಳ ಸಂತೋಷವಾಗಿ ನಿಮ್ಮ ಬಗ್ಗೆ ಕಾಳಜಿ ತೋರಿಸ್ತಾನಂದ್ರೆ ಅದು ನಿಜ ಅಲ್ಲ, ಅದು ಸತ್ಯವಾದಂಥ ಕಾಯುವಿಕೆ ಅಲ್ಲ. ಒಬ್ಬ ಸೇವಕನು ನಾವು ಕೊಟ್ಟಂತ ಕಾಣಿಕೆಯಿಂದ, ನಾವು ಕೊಟ್ಟಂತ ಗಿಫ್ಟ್ಗಳಿಂದ, ನಾವು ಕೊಟ್ಟಂತ ಈ ಸಂಗತಿಗಳಿಂದ ನಮ್ಮೊಟ್ಟಿಗೆ ಬಹಳ ಐಕ್ಯ ಅನ್ಯೋನ್ಯವಾಗಿದ್ದ ಅಂದ್ರೆ ಅದು ನಿಜವಾದಂಥ ಕಾಯುವಿಕೆ ಅಲ್ಲ. ಹಾಗಾದ್ರೆ ಕಾಯುವಿಕೆ ಅಂದ್ರೆ ಏನು? ಕಾಯುವಿಕೆ ಅಂದ್ರೆ ಏನು? ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ, ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ. ಏನೂ ಇಲ್ಲದೆ ಇದ್ದಾಗ್ಯೂ ಸಹ ಆತ ನಮ್ಮನ್ನ ಕಾಯುವಂಥದ್ದು. ಒಬ್ಬ ನಿಜವಾದ ಸೇವಕನಿಗೂ ಒಬ್ಬ ಸುಳ್ಳು ಸೇವಕನಿಗಿರುವಂಥ ವಿಷಯವನ್ನ, ವ್ಯತ್ಯಾಸವನ್ನ ನಾನು ನಿಮಗೆ ತಿಳಿಸ್ಬಿಡ್ತೇನೆ. ಒಬ್ಬ ಸುಳ್ಳು ಸೇವಕ ಹೇಗಿರ್ತಾನೆ, ಒಬ್ಬ ಸತ್ಯ ಸೇವಕ ಹೇಗಿರ್ತಾನೆ ಅಂತೇಳಿ ನಾನು ನಿಮಗೆ ಹೇಳ್ಬಿಡ್ತೇನೆ. ಒಬ್ಬ ಸುಳ್ಳು ಸೇವಕ ಏನ್ ಮಾಡ್ತಾನಪ್ಪ ಅಂತ ಹೇಳಿದ್ರೆ, ಜಾಗ್ರತೆ ಕೇಳಿಸ್ಕೊಳ್ರಿ. ಒಬ್ಬನು ನಾವು ಕೊಡುವಂಥ ಕಾಣಿಕೆ, ನಾವು ಕೊಡುವಂಥ ಗಿಫ್ಟ್ಗಳು, ನಾವು ಕೊಡುವಂಥ ಸಂಗತಿಗಳು, ನಮ್ಮ ಮಾತುಗಾರಿಕೆಯಿಂದ ನಮ್ಮೊಟ್ಟಿಗೆ ಬಹಳ ಐಕ್ಯವಾಗಿದ್ದಾನಂತ ಇಟ್ಕೊಳ್ರಿ. ಅವನು ಬಹಳ ಐಕ್ಯವಾಗಿದ್ದಾನಂದ್ರೆ ಅದರ ಅರ್ಥ ಅವನು ನಿಜವಾಗ್ಲೂ ನಿಮ್ಮನ್ನ ಕಾಯುವಂಥ ವ್ಯಕ್ತಿ ಅಲ್ಲ, ನಿಮ್ಮ ಹತ್ರ ಇರುವಂಥ ಸಂಗತಿಗಳನ್ನ ಕಾಯುವಂಥ ವ್ಯಕ್ತಿ. ಈ ವ್ಯಕ್ತಿ ನೀವೇನಾದ್ರೂ ಕೊಡ್ಲಿಲ್ಲ ಅಂದ್ರೆ ನಿಮ್ಮ ವಿಷಯದಲ್ಲಿ ದುಃಖ ಪಡ್ತಾನ ಆತನು, ಬಹಳ ವ್ಯಸನ ಪಡ್ತಾನೆ. ಇವ್ರು ಏನು ಕೊಡಲ್ವಲ್ಲ, ಇವ್ರೇನು ಕೊಡ್ಲಿಲ್ವಲ್ಲ ಅಂತೇಳಿ ವ್ಯಸನ ಪಡ್ತಾನೆ. ಹಾಗಾದ್ರೆ ದೇವ್ರ ಸೇವಕರಿಗೆ ಏನು ಕೊಡಬಾರ್ದಾ? ಕೊಡಬೇಕು. ಆದ್ರೆ ಅವನ ವಿಷಯ ನಿಮ್ಮ ಆತ್ಮಕ್ಕಿಂತ ನಿಮ್ಮ ಹತ್ರ ಇರುವಂಥ ಸಂಗತಿಗಳೇ ಹೆಚ್ಚಾಗಿರ್ತದೆ. ಇನ್ನೊಂದು ನಿಜ ಸೇವಕನ ಬಗ್ಗೆ ನೋಡುವಾಗ, ನಿಜ ಸೇವಕ ಏನ್ ಮಾಡ್ತಾನಪ್ಪ ಅಂತ ಹೇಳಿದ್ರೆ, ನಿಜ ಸೇವಕ ಏನ್ ಮಾಡ್ತಾನಪ್ಪ ಅಂತ ಹೇಳಿದ್ರೆ, ನೀವು ಅವನಿಗೆ ಏನು ಕೊಡ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ನೀವು ಅವನಿಗೆ ಹಣ ಕೊಟ್ಟಿಲ್ಲ ಅಂದ್ರೂ ಪರವಾಗಿಲ್ಲ, ನೀವು ಅವನಿಗೆ ನೋಡ್ಕೊಳ್ಳಿಲ್ಲ ಅಂದ್ರೂ ಪರವಾಗಿಲ್ಲ, ರೇಷನ್ ಕೊಡಿಸಿಲ್ಲ ಅಂದ್ರೂ ಪರವಾಗಿಲ್ಲ, ಏನು ಕೊಡಿಸಿಲ್ಲ ಅಂದ್ರೂ ಪರವಾಗಿಲ್ಲ, ವಾಕ್ಯ ಹೇಳಿದಾಗ ನೀವು ಅಧೀನ ಆಗ್ಬಿಟ್ರೆ ಅಂತ ಇಟ್ಕೊಳ್ರಿ, ನೀವು ಬಹಳ ವಿಧೇಯ ಆಗ್ತೀರ ಅಂತ ಇಟ್ಕೊಳ್ರಿ. ಮೇ ಬಿ ನೀವು ಬಡವರಾಗಿರ್ಬೋದು, ನಿಮ್ಮ ಹತ್ರ ಒಳ್ಳೆ ಸೌಂದರ್ಯ ಇರ್ಲಿಕ್ಕಿಲ್ಲ, ನಿಮ್ಮ ಹತ್ರ ಒಳ್ಳೆ ಬಲ ಇರ್ಲಿಕ್ಕಿಲ್ಲ, ಏನೂ ಇರ್ಲಿಕ್ಕಿಲ್ಲ. ನೀವು ವಾಕ್ಯ ಕೇಳಿ ವಿಧೇಯ ಆದಾಗ ನಿಮ್ಮೊಟ್ಟಿಗೆ ಬಹಳ ಐಕ್ಯವಾಗಿರ್ತಾನಲ್ಲ, ಅವನೇ ನಿಜವಾದ ಸೇವಕ. ಯಾಕಂದ್ರೆ ಒಬ್ಬ ನಿಜ ಸೇವಕ ಸಂತೋಷ ಪಡೋದು ಯಾವ್ದ್ರಲ್ಲಪ್ಪ ಅಂತ ಹೇಳಿದ್ರೆ ಹಣದಲ್ಲ, ಒಬ್ಬ ವಿಶ್ವಾಸಿ ವಿಧೇಯ ಆಗುವಾಗಲೇ. ಒಬ್ಬ ವಿಶ್ವಾಸಿ ವಿಧೇಯ ಆಗುವಾಗಲೇ. ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ, ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ, ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ. ಇವತ್ತು ಪ್ರತಿಯೊಬ್ಬರು ಸಹ ಹೋರಾಡೋದನ್ನು ಕಲ್ತಿದ್ದೇವೆ ನಾವು, ನಾವು ಫೈಟ್ ಮಾಡೋದನ್ನು ಕಲ್ತಿದ್ದೇವೆ, ನಾವು ವಿಧೇಯ ಆಗೋದನ್ನು ಕಲೀಲಿಲ್ಲ. ನಾವೆಲ್ಲ ಯೇಸು ಕ್ರಿಸ್ತು ನಂಬಿದಾಗ ನಮ್ಮ ಸಭಾಪಾಲಕರು, ನಮ್ಮ ಆತ್ಮೀಯ ನಾಯಕರು ನಮ್ಗೆ ಏನು ಹೇಳ್ಕೊಟ್ರು ಗೊತ್ತಾ? ಅಧೀನವಾಗಿರ್ರಿ, ವಿಧೇಯ ಆಗಿರ್ರಿ ಅಂತೇಳಿ. ಆದ್ರೆ ಇವತ್ತು ಅದು ನಾವು ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರೂ ನಾನು ನಿಮ್ಗೊಂದು ಮಾತು ಹೇಳ್ಬಿಡ್ತೇನೆ, ಜಾಗ್ರತೆ ಕೇಳಿಸ್ಕೊಳ್ರಿ. ಪ್ರಿಯ ದೇವ ಮಗುವೆ, ಜಾಗ್ರತೆ ಕೇಳಿಸ್ಕೊ. ನಿನ್ನ ಆತ್ಮವನ್ನ ಕಾಯುವಂತ ಸೇವಕನ್ನ ನೀನ್ ಮರಿಬೇಡ.
ನಿನ್ನ ಆತ್ಮವನ್ನ ಕಾಯುವಂತ ಸೇವಕನ್ನ ಮರಿಬೇಡ. ಅವನು ಬಡವನಾಗಿರ್ಬೋದು, ಒಂದು ವೇಳೆ ಅವನು ವಿದ್ಯಾಭ್ಯಾಸ ಇಲ್ಲದವನಾಗಿರ್ಬೋದು, ಅವನು ನಿನಗಿಂತ ಬಲಹೀನವಾಗಿ ಕಾಣಿಸ್ತಾ ಇರ್ಬೋದು, ಅವನು ಒಂದು ವೇಳೆ ಬಡವನ ರೀತಿಯಲ್ಲಿ, ಅವನು ನಿನ್ನಷ್ಟು ವಿದ್ಯಾಭ್ಯಾಸ ಇಲ್ಲದ ರೀತಿಯಲ್ಲಿ, ನಿನ್ನಷ್ಟು ಸೌಂದರ್ಯ ಇಲ್ಲದ ರೀತಿಯಲ್ಲಿ ಇರ್ಬೋದು. ಆದ್ರೆ ಅವನು ದೇವರ ಸೇವಕನಾಗಿರೋದಾದ್ರೆ ಅವನನ್ನು ಮಾತ್ರ ಮರಿಬೇಡ. ಯಾಕಂತ ಹೇಳಿದ್ರೆ ಆತನು ತನ್ನ ಜೀವಿತವನ್ನೇ ತ್ಯಾಗ ಮಾಡಿ ನಿನಗೋಸ್ಕರ ಬಂದು ನಿಂತ್ಕೊಂಡಿದ್ದಾನೆ, ನಿನಗೋಸ್ಕರ ಸಮಸ್ತವೂ ಆಗಿ ನಿಂತ್ಕೊಂಡಿದ್ದಾನೆ. ನಾ ಹೇಳೋ ಜಾಗ್ರತೆ ಕೇಳಿಸ್ಕೊ, ಒಬ್ಬ ನಿಜವಾದ ಸೇವಕ ಒಬ್ಬ ವಿಶ್ವಾಸಿಗೋಸ್ಕರ ಎಲ್ಲ ಕ್ಷೇತ್ರದಲ್ಲಿ ನಿಂತ್ಕೊಳ್ತಾನೆ, ಎಲ್ಲ ಕ್ಷೇತ್ರದಲ್ಲಿ ನಿಂತ್ಕೊಳ್ತಾನೆ. ಒಂದು ಕ್ಷೇತ್ರ ಅಂತಲ್ಲ, ಎಲ್ಲ ಕ್ಷೇತ್ರದಲ್ಲಿ ಅವನು ಬಂದು ನಿಂತ್ಕೊಳ್ತಾನೆ. ಪ್ರಿಯ ದೇವ ಮಗುವೇ, ದೇವರ ಸೇವಕನು ನಿನ್ನ ಆತ್ಮವನ್ನ ಕಾಯುವಾಗ ಅವನನ್ನ ಮರಿಬೇಡ, ಅವನನ್ನ ಮರಿಬೇಡ. ನೀನ್ ಚೆನ್ನಾಗಾದಾಗ್ಲೂ, ನೀನು ಉನ್ನತವಾದ ಸ್ಥಿತಿಗೆ ಹೋದಾಗ್ಲೂ, ನೀನು ಎಂಥದೇ ಸ್ಥಿತಿಗೆ ಹೋದಾಗ್ಲೂ ಅವನನ್ನು ಮರಿಬೇಡ. ಯಾಕಂದ್ರೆ ಆತನು ಒಂದು ದಿನ ನಿನ್ನ ಆತ್ಮವನ್ನ ಕಾದವನಾಗಿದ್ದಾನೆ. ಸೇವಕನು ಇಂದು ಬಹಳ ಕಷ್ಟಲಾದ ಹೋಗ್ತಾ ಇದ್ದಾನೆ. ಇವತ್ತು ಬಹಳ ಸುಲಭವಾಗಿದೆ, ಇವತ್ತೆಲ್ಲ ಸಂಗತಿಗಳಿದ್ದಾವೆ. ನಾವು ಇಪ್ಪತ್ತೈದು ವರ್ಷ ಹಿಂದೆ ನಾನು ಸೇವೆಗೆ ಬರುವಾಗ ತಿನ್ಲಿಕ್ಕೆ ಊಟ ಇರ್ತಿರ್ಲಿಲ್ಲ, ತಿನ್ಲಿಕ್ಕೆ ಊಟ ಇರ್ತಿರ್ಲಿಲ್ಲ, ಶೇವಿಂಗ್ ಮಾಡ್ಕೊಳ್ಳಿಕ್ಕೆ ಬ್ಲೇಡ್ ಇರ್ತಾ ಇರ್ಲಿಲ್ಲ, ಹಾಕೊಳ್ಳಿಕ್ಕೆ ಬಟ್ಟೆ ಇರ್ತಿರ್ಲಿಲ್ಲ. ನಾನು ಸೇವೆಗೆ ಬಂದಾಗ ಕೇವಲ ಒಂದ್ ಜೊತೆ ಬಟ್ಟೆ ಒಳಗೆ ನಾನು ಬಂದೆ. ನಮ್ಗವತ್ತು ಯಾವ ಹಣ ಇಲ್ಲ, ಏನಿಲ್ಲ. ಲೇಡೀಸು ಯೂಸ್ ಮಾಡುವಂಥ ಸೈಕಲ್ನ ತಕೊಂಡು ಹಳ್ಳಿ ಹಳ್ಳಿಗೆ ಸುತ್ತಿ ಸೇವೆ ಮಾಡ್ತಾ ಇದ್ವಿ. ಇವತ್ತೆಲ್ಲ ಸಿಗ್ತದೆ. ನಾನೇನು ಹೇಳ್ತಾ ಇದ್ದೇನೆ ಅಂದರೆ, ಸೇವಕನು ಬಹಳ ಕಷ್ಟಪಡ್ತಾನೆ, ಸೇವಕನು ಬಹಳ ಹೋರಾಟದಲ್ಲಿ ಹಾದು ಹೋಗ್ತಾನೆ. ನಿಮ್ಮನ್ನು ಕಾಯೋದಕ್ಕೋಸ್ಕರ, ನಿಮ್ಮನ್ನು ಕಾಪಾಡೋದಕ್ಕೋಸ್ಕರ, ನಿಮ್ಮನ್ನು ನಡೆಸೋದಕ್ಕೋಸ್ಕರ ಬಹಳ ಪ್ರಯಾಸ ಪಡೋದ್ರಿಂದ ಸೇವಕನನ್ನ ಮರೆತು ಬಿಡಬೇಡ್ರಿ. ನಿಮ್ಮ ಆತ್ಮೀಯ ಸೇವಕನನ್ನ ಮರೆತು ಬಿಡಬೇಡ್ರಿ. ಹಾಗೆ ಮಾಡೋದಾದ್ರೆ ದೇವರು ನಿಮ್ಮನ್ನ ನಿಮ್ಮನ್ನಿನ್ನೂ ಉನ್ನತದಿಂದ ಉನ್ನತಕ್ಕೆ, ಶ್ರೇಷ್ಠತೆಯಿಂದ ಶ್ರೇಷ್ಠತೆಗೆ, ಮಹಿಮೆಯಿಂದ ಮಹಿಮೆಗೆ ನಡೆಸುವನಾಗಿದ್ದಾನೆ. ಇದನ್ನು ಮಾತ್ರ ನೀನು ಮರೀಲೇಬೇಡ. ಧೈರ್ಯದಿಂದಿರು, ಹೆಮ್ಮೆಯಿಂದಿರು, ನೀನೊಬ್ಬ ಕ್ರಿಸ್ತನ ಹಿಂಬಾಲಕನಾದ ಕ್ರೈಸ್ತನೆಂದು. ಆಮೇನ್.